Sir, sir.
ಯಾರಮ್ಮ ನೀವು? ಒಳಗೆ ಬನ್ನಿ,
Hmm.
ಕೂತ್ಕೊಳ್ಳಿ ಅಮ್ಮ.
Thank you sir. Sir, ಅದೇನಂದ್ರೆ
ಇರಿ ಅಮ್ಮ, ತುಂಬ ಬಿಸಿಲಲ್ಲಿ ಬಂದಿರ್ತೀರಾ, ಮೊದಲು ನೀರು ಕುಡೀರಿ, ಆಮೇಲೆ ಎಲ್ಲ ಮಾತಾಡ್ಕೊಳ್ಳೋಣ.
Okay sir. Thank you sir.
ಪರವಾಗಿಲ್ಲಮ್ಮ, ಇವಾಗ ಹೇಳಿ.
ನಾನ್ ಈ ಊರ್ನವ್ಳೇ ಸರ್.
ಹ್ಞೂ ಹ್ಞೂ
ನಾವ್ ತುಂಬಾ ಕಷ್ಟಪಡೋ ಕುಟುಂಬ ಸರ್.
ಹ್ಞೂ
ನಮ್ ತಂದೆ ಚಿಕ್ ವಯಸ್ಸಲ್ಲೇ ತೀರೋಗ್ಬಿಟ್ರು. ನನ್ ಅಮ್ಮನೇ ನಮ್ಮನ್ ಬೆಳ್ಸಿದ್ದು. ನನಗ್ ಎರಡ್ ತಂಗೀರಿದಾರೆ.
ಹ್ಞೂ ಹ್ಞೂ
ಅವ್ರನ್ ನಾನೇ ಸರ್ ಓದುಸ್ಬೇಕು. ನಾನ್ ಡಿಗ್ರಿ ಎಲ್ಲ ಮುಗ್ಸಿದೀನ್ ಸರ್. ಆದ್ರೆ ಎಲ್ಲ್ ಹೋದ್ರೂ ಜಾಬೇ ಕೊಡ್ತಾನೇ ಇಲ್ಲ ಸರ್. ಒಂದ್ವೇಳೆ ಕೊಟ್ರೂ ಸಹ ದೊಡ್ಡ್ ಜನ್ರದ್ದು ರೆಕಮೆಂಡೇಷನ್ ಲೆಟರ್ ಬೇಕೂಂತ ಕೇಳ್ತಾ ಇದಾರೆ. ಅದಕ್ಕೆ ಈ ಲೆಟ್ರಲ್ಲಿ ಸೈನ್ ತಗೊಳಣ ಅಂತ ಬಂದೆ ಸರ್.
ಹ್ಞೂ ಪರವಾಗಿಲ್ವೇ, ಒಳ್ಳೆ ಮಾರ್ಕ್ ತೆಗ್ದಿದ್ದೀರಾ.
ಹೌದು ಸರ್.
ಓ, ಗೋಲ್ಡ್ ಮೆಡಲಿಸ್ಟಾ?
ಆಂ ಹೌದು sir.
Very good, very good. ಎಲ್ಲ ಕರೆಕ್ಟಾಗೇ ಇದೆ, ಆದರೂ ನಿಮ್ಗೆ ಜಾಬ್ ಸಿಕ್ಕಿಲ್ಲಲ್ಲ.
ಹೌದು ಸರ್.
ಒಂದು ವೇಳೆ ನಾನು ರೆಕಮೆಂಡೇಶನ್ ಸೈನ್ ಹಾಕಿದ್ರೆ ಅಂತ ಇಟ್ಕೊಳ್ಳಿ, ಇದರಲ್ಲಿ ನನಗೇನು ಲಾಭ ಇದೆ?
ಆ, ಅರ್ಥವಾಗ್ತಿಲ್ಲ ಸರ್.
ಆದರೆ ಅದಲ್ಲಮ್ಮ, ನಾನು ಇದರಲ್ಲಿ ಸೈನ್ ಹಾಕ್ದೆ ಅಂತ ಇಟ್ಕೋ, ಕನ್ಫರ್ಮಾಗಿ ನಿನಗೆ ಆ ಜಾಬ್ ಸಿಕ್ಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್.
ಆದ್ದರಿಂದ ನನಗೇನು ಪ್ರಯೋಜನ ಅಂತ ಕೇಳ್ತಾ ಇದ್ದೀನಿ.
ನಾನಿದ್ಕೋಸ್ಕರ ನಿಮ್ಗೆ ದುಡ್ಡೇನಾದ್ರೂ ಕೊಡ್ಬೇಕಾ ಸರ್?
<laughs> ನನಗೆ ದುಡ್ಡು ಬೇಕು ಅಂತ ಕೇಳ್ತಾ ಇದೀಯಾ? ನೀನು ಕೆಳಗಡೆಯಿಂದ ತಾನೇ ಬಂದೆ?
ಹೌದು ಸರ್.
ಕೆಳಗಡೆ ಎಷ್ಟು ಕಾರ್ಗಳಿತ್ತು?
ತುಂಬಾನೇ ಕಾರಿತ್ತು ಸರ್.
ಲಕ್ಷ ರೂಪಾಯಿಂದ ಹಿಡಿದು ಕೋಟಿಗಟ್ಟಲೆ ವ್ಯಾಲ್ಯೂ ಇರೋ ಕಾರ್ಗಳು ನನ್ನ ಹತ್ರ ಇದೆ ಅಮ್ಮ.
ಓಹೋ!
ಈ ಮನೆ ನೋಡ್ದಾ? ಈ ರೀತಿ ಈ ಸಿಟಿನಲ್ಲಿ ಹತ್ತು ಮನೆಗಳಿದೆ ನನ್ನ ಹತ್ರ. ಇದಿಲ್ಲದೆ ಫ್ಯಾಕ್ಟ್ರಿನೂ ಇದೆ. ನನ್ನ ಹತ್ರನೇ ತುಂಬ ಜನಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿ ಬಾಳ್ತಾ ಇರೋ ನನಗೆ ನೀನು ಬಂದು ದುಡ್ಡು ಬೇಕು ಅಂತ ಕೇಳ್ತಾ ಇದೀಯಾ? ಸರಿ, ನಾನು ದುಡ್ಡು ಕೇಳ್ತಿದ್ದೀನಿ ಅಂತ ಇಟ್ಕೋ, ನನ್ನ ಈ ಅಂತಸ್ತಿಗೆ ನಿನ್ನ ಕೈಲಿ ಎಷ್ಟು ದುಡ್ಡು ಕೊಡೋಕ್ಕಾಗುತ್ತೆ?
ಹಾಗಾದ್ರೆ ನೀವು ಸೈನ್ ಮಾಡಕ್ಕೆ ಬೇರೆ ಏನೋ ನನ್ಹತ್ರ ಎದುರುನೋಡೋ ಹಾಗಿದೆ ಸರ್.
ಆ ಅದು ಇವಾಗಲೇ ನೀನು ಕರೆಕ್ಟ್ ಪಾಯಿಂಟಿಗೆ ಬರ್ತಾ ಇದೀಯ. Very good girl. ನಾನು ಸೈನ್ ಮಾಡಿದೆ ಅಂತ ಇಟ್ಕೋ, ಕನ್ಫರ್ಮ್ ಆಗಿ ನಿನ್ಗೆ ಜಾಬ್ ಸಿಕ್ಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ನೀನು ನನಗೆ ಏನು ಮಾಡ್ತೀಯ ಅಂದರೆ, ನೀನು ನಾನು ಹೇಳೋವಾಗೆಲ್ಲ ನನ್ನ ಗೆಸ್ಟ್ ಹೌಸ್ಗೆ ಬರಬೇಕು.
ಏನಂದ್ರಿ ಸರ್?
ಯಾಕಮ್ಮ, ನಾನು ಹೇಳಿದ್ದೀನಿ ಕೇಳಿಲ್ವಾ? ನಾನು ಸೈನ್ ಮಾಡಿಕೊಟ್ರೆ ನಾನು ಹೇಳೋವಾಗೆಲ್ಲ ನೀನು ನನ್ನ ಗೆಸ್ಟ್ ಹೌಸ್ಗೆ ಬರಬೇಕು ಅಂತ ಹೇಳ್ತಾ ಇದ್ದೀನಿ.
ಸರ್, ನಿಮ್ಗೆಲ್ಲ ಮನ್ಸಾಕ್ಷಿ ಇದ್ಯಾ ಇಲ್ವಾ? ನಿಮ್ಹತ್ರ ಸಹಾಯ ಕೇಳಿದ್ರೆ ಈ ಥರನೇ ಯೂಸ್ ಮಾಡಕ್ ನೋಡ್ತೀರಾ? ನಮ್ ಥರ ಹುಡ್ಗೀರಿಗೆ ಮಾನನೇ ಮುಖ್ಯ ಸರ್. ಈ ಊರ್ನಲ್ಲಿ ನನ್ ಥರ ಬಡವ್ರಿಗೆ ಹೆಲ್ಪ್ ಮಾಡಕ್ಕೆ ತುಂಬಾ ಜನ ಇದಾರೆ. ನಾನ್ ಅವ್ರತ್ರ ಹೋಗ್ ಸೈನ್ ತಗೊಳ್ತೀನಿ. ನಿಮ್ ಹೆಲ್ಪೇ ಬೇಕಾಗಿಲ್ಲ, ಕೊಡೀರಿ ಅದನ್ನ.
ನೋಡಪ್ಪ. ಹಾಂ, ಹ್ಞೂ, ಎಷ್ಟು ಗಾಂಚಲಿ.